ಬೀದರ್ನ ಗುರುನಾನಕ್ ಶಿಕ್ಷಣ ಸಂಸ್ಥೆ ಗುರುಭವನದಲ್ಲಿ ಗುರುನಾನಕ್ ಫಸ್ಟ್ ಗ್ರೇಡ್ ಕಾಲೇಜ್ ಬೀದರ್ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದು, ಬೀದರ್ ವಿಶ್ವವಿದ್ಯಾಲಯದ ಕುಲಸಚಿವೆ ಸುರೇಖಾ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಎಲ್ಲಾ ದಿನಾಚರಣೆಗಳನ್ನ ಹಿಂದಿಕ್ಕಿ ಇವತ್ತು ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇದೆ. ಒಂದು ರೀತಿಯಲ್ಲಿ ಮಹಿಳಾ ಉತ್ಸವ ಆಚರಣೆ ಮಾಡಲಾಗ್ತಾ ಇದೆ. ಮಹಿಳಾ ಸಬಲೀಕರಣ ಆಗುವುದು ಇದರ ಮೂಲ ಉದ್ದೇಶವಾಗಿದ್ದು, ನಾವೆಲ್ಲ ಇತಿಹಾಸ ತೆಗೆದು ನೋಡಿದರೆ ಗೊತ್ತಾಗುತ್ತೆ, ಮಹಿಳೆ ನಾಲ್ಕು ಗೋಡೆಗೆ ಮಾತ್ರ ಸೀಮಿತವಿದ್ರು. ಆದರೆ ಇವತ್ತಿನ ಒಂದು ಆಧುನಿಕ ಯುಗದಲ್ಲಿ ಮಹಿಳೆ ಸ್ವತಂತ್ರಳಾಗಿದ್ದಾಳೆ, ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದಾಳೆ. ಆಧುನಿಕ ಯುಗದಲ್ಲಿ ಮಹಿಳೆಯರಿಗೆ ಸಂವಿಧಾನಿಕ ಹಕ್ಕು ಸಿಕ್ಕಿದೆ. ಇವತ್ತು ಅಂಬೇಡ್ಕರ್ ನಾವುಗಳು ಸ್ಮರಿಸಲೇಬೇಕು. ಮಹಿಳೆಗೆ ಸ್ವತಂತ್ರ ಹಕ್ಕು ನೀಡಿ ಸ್ಥಾನಮಾನ ಸಿಕ್ಕಿದ್ದು, ಇವತ್ತು ನಮಗೆ ನೀಡಿದ ಹಕ್ಕುಗಳನ್ನ ಒಳ್ಳೆಯ ರೀತಿಯಿಂದ ಮಹಿಳೆಯರು ಬಳಸಿಕೊಳ್ಳಬೇಕು ಎಂದು ಈ ಮೂಲಕ ಸಲಹೆ ನೀಡಿದರು. ಹೆಣ್ಣು ಕುಟುಂಬದ ಕಣ್ಣು, ಸಹನೆ ಮೂರ್ತಿ, ತ್ಯಾಗದ ಮೂರ್ತಿ ಅಂತ ಹೇಳ್ತಾರೆ. ಹೆಣ್ಣು ತಾಯಿಯಾಗಿ, ಹೆಂಡತಿಯಾಗಿ, ತಂಗಿ, ಅಕ್ಕ ಆಗಿದ್ದಾಳೆ. ಆದರೆ ಮಹಿಳೆ ಇದಕ್ಕೂ ಮೀರಿ ಕೆಲಸ ಮಾಡಬೇಕಾಗಿದೆ. ಯಾಕೆಂದರೆ ಗ್ರಾಮೀಣ ಭಾಗದಲ್ಲಿ ಮಹಿಳೆಯರಿಗೆ ಸ್ಥಾನಮಾನದಿಂದ ವಂಚಿತರಾಗಿದ್ದಾರೆ. ಎಷ್ಟೋ ಮಹಿಳೆಯರು ಪ್ರತಿಭೆ ಹೊಂದಿದ್ರು ಅವರಿಗೆ ಕುಟುಂಬದವರು ಅವರಿಗೆ ಕುಟುಂಬದವರ ಸಹಕಾರ ಸಿಗದ ಕಾರಣ ಮುಖ್ಯ ವಾಹಿನಿಗೆ ಬರಲು ಸಾಧ್ಯವಾಗ್ತಿಲ್ಲ. ಹಾಗಾಗಿ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಸಬಲರಾಗುವಂತೆ, ಮುಖ್ಯ ವಾಹಿನಿಗೆ ಬರುವಂತೆ ಈ ಒಂದು ನಗರ ಪ್ರದೇಶದ ಮಹಿಳೆಯರು ಅವರಿಗೆ ಹುರಿದುಂಬಿಸಬೇಕು, ಅವರಿಗೆ ಸಹಕರಿಸಬೇಕು ಎಂದರು. ಇವತ್ತು ಮಹಿಳೆಯರಿಗೆ ಅಧಿಕಾರಕ್ಕಾಗಿ, ಕೆಲಸಕ್ಕಾಗಿ ಎಲ್ಲಾ ರೀತಿಯಿಂದಲೂ ಮೀಸಲಾತಿ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ದೃಢ ನಿರ್ಧಾರದಿಂದ ಮಹಿಳೆಯರು ಮುಂದೆ ಬರಲು ಸಾಧ್ಯವಾಗಿದೆ ಎಂದರು. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡಿಕೊಳ್ಳಬೇಕು. ಡಿಗ್ರಿ ಮುಗಿದ ಬಳಿಕ ಮಾಡಬೇಕು ಎನ್ನುವುದನ್ನು ಬಿಟ್ಟು ಪ್ರಾಥಮಿಕ ಹಂತದಿಂದಲೇ ಸ್ಪರ್ಧಾತ್ಮಕ ಪರೀಕ್ಷೆಯತ್ತ ಗಮನ ಹರಿಸಿದಾಗ ಮಾತ್ರ ಯಶಸ್ವಿ ಕಾಣಲು ಸಾಧ್ಯವಾಗಿದೆ ಎಂದು ಸಲಹೆ ನೀಡಿದರು. ಗುರುನಾನಕ್ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷೆ ರೇಷ್ಮಾ ಕೌರ್ ಅವರು ಮಾತನಾಡಿ, ಮಹಿಳೆ ಎನ್ನುವಂಥದ್ದು ವೆಪನ್ ಇದ್ದ ಹಾಗೆ. ಇತಿಹಾಸ ತಿರುಚಿ ನೋಡಿದಾಗ ಎಷ್ಟೋ ಮಹಿಳೆಯರು ತಮ್ಮ ತ್ಯಾಗ, ಬಲಿದಾನ, ಸೇವೆಗಾಗಿ, ಸಾಧನೆಗಾಗಿ ಹೆಸರಾಗಿದ್ದಾರೆ. ಈಗಿನ ಯುವ ಪೀಳಿಗೆಗೆ ಪ್ರೇರಣೆಯಾಗಿದ್ದಾರೆ. ನಾರಿ ಸಬಲಿದ್ದಾಳೆ, ಅಬಲೆಯಲ್ಲ. ನರ ನಾರಿ ಇಬ್ಬರೂ ಸಮಾನರು. ಯಶಸ್ವಿ ಪುರುಷನ ಹಿಂದೆ ಯಾವ ರೀತಿ ಮಹಿಳೆ ಇದ್ದಾಳೋ ಅದೇ ಮಾದರಿಯಲ್ಲಿ ಇವತ್ತು ಯಶಸ್ವಿ ಮಹಿಳೆ ಹಿಂದೆ ಪುರುಷರಿದ್ದಾರೆ. ಪುರುಷರು ಕೂಡ ಮಹಿಳೆಯರ ಉನ್ನತಿಗೆ ಸಹಕಾರ ನೀಡುತ್ತಿರುವುದನ್ನು ನಾವು ನೋಡುತ್ತೇವೆ. ಹಾಗಾಗಿ ಒಬ್ಬರಿಗೊಬ್ಬರು ಸಹಕಾರ ನೀಡಿದಾಗ ಮಾತ್ರ ಅಭಿವೃದ್ಧಿ ಯಶಸ್ವಿ ಆಗಲು ಸಾಧ್ಯವಾಗಿದೆ ಎಂದ ಅವರು, ಮಹಿಳೆಯರ ಸುರಕ್ಷತೆಗಾಗಿ ಹಲವಾರು ಕಾನೂನು ಜಾರಿ ಬಂದಿದೆ. ಆದರೂ ಮಹಿಳೆಯರ ಮೇಲಿನ ಅತ್ಯಾಚಾರ, ದೌರ್ಜನ್ಯ ತಡೆಯಲು ಪ್ರತಿಯೊಬ್ಬರು ಮುಂದಾಗಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಗುರುನಾನಕ್ ಫಸ್ಟ್ ಗ್ರೇಡ್ ಕಾಲೇಜು ಪ್ರಿನ್ಸಿಪಲ್ ಶ್ಯಾಮಲಾ ದತ್ತಾ ಅವರು ಮಾತನಾಡಿ, ಇವತ್ತು ಮಹಿಳೆಯರು ಪುರುಷರನ್ನ ಮೀರಿಸುವಷ್ಟು ಬೆಳೆದು ನಿಂತಿದ್ದಾರೆ. ಆದರೂ ಪುರುಷರಿಂದ ಅತ್ಯಾಚಾರಕ್ಕೆ, ದೌರ್ಜನ್ಯಕ್ಕೆ, ಶೋಷಣೆಗೆ ಒಳಗಾಗ್ತಾನೆ ಇದ್ದಾರೆ. ಇವತ್ತಿಗೂ ಮಹಿಳೆಯರಿಗೆ ಡೌರಿಗಾಗಿ ಕಿರುಕುಳ ನೀಡಲಾಗ್ತಾ ಇದೆ. ಕೆಲಸದ ಸ್ಥಳದಲ್ಲಿ ಕೆಲಸದ ಸ್ಥಳದಲ್ಲಿ ಲೈಂಗಿಕ ಕಿರುಕುಳ, ಎಷ್ಟೋ ಹಳ್ಳಿಗಳಲ್ಲಿ ಬಾಲ್ಯ ವಿವಾಹ, ಹೀಗೆ ಎಲ್ಲಾ ರೀತಿಯಿಂದ ಮಹಿಳೆಯನ್ನ ಕಿರುಕುಳ ನೀಡಲಾಗ್ತಾ ಇದೆ.
ಇವತ್ತು ಅತ್ಯಾಚಾರ ಪ್ರಕರಣಗಳು ಎಷ್ಟು ಬೆಳಕಿಗೆ ಬರ್ತಾ ಇವೆ. ಅತ್ಯಾಚಾರವೆಸಗಿದವರು ಆದರೂ ಕೂಡ ಖುಲ್ಲಂ ಖುಲ್ಲ ಇವತ್ತು ತಿರುಗಾಡ್ತಾ ಇದ್ದಾರೆ. ಹಾಗಾಗಿ ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ E N T surgeon doctor Nisha Kaur, Guru Nanak Independent P U College academic dean Jasmeet Kaur, Javed Habib salon beautician Prerana Kolar, coordinator doctor Sanjay Mainalli ಸೇರಿದಂತೆ ಇನ್ನಿತರರು ಇದ್ದರು. ಕಾರ್ಯಕ್ರಮದಲ್ಲಿ ಗುರುನಾನಕ್ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷೆ ರೇಷ್ಮಾ ಕೌರ್ ಅವರನ್ನ ಮಹಿಳಾ ದಿನಾಚರಣೆ ನಿಮಿತ್ತ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಕಾರ್ಯಕ್ರಮದಲ್ಲಿ ಮಾಧ್ಯಮ ಕ್ಷೇತ್ರದಲ್ಲಿನ ಸೇವೆಗೆ ತೇಜಸ್ ನ್ಯೂಸ್ ಸುದ್ದಿವಾಹಿನಿಯ ಸಂಪಾದಕರು ಜೊತೆಗೆ ವರದಿಗಾರರಾದ ಕುಮಾರಿ ಸುಷ್ಮಿತಾ ಮೋರೆ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿನ ಸೇವೆಗೆ ಗುರುನಾನಕ್ ಫಸ್ಟ್ ಗ್ರೇಡ್ ಕಾಲೇಜಿನ ಕಾಮರ್ಸ್ ವಿಭಾಗದ ಎಚ್ಒಡಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಅನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸ್ಪರ್ಧಾತ್ಮಕ ಕಾರ್ಯಕ್ರಮಗಳು ಜರುಗಿದವು.
ಇದರಲ್ಲಿ ನಾವು ಬಂದಾಗ ಏನಾಗ್ತದೆ, ಅಲ್ಲಿನೂ ಕೂಡ ಭಾಳಷ್ಟು ಹೆಣ್ಮಕ್ಳು ಪ್ರಾಬ್ಲಮ್ಸ್ ಫೇಸಸ್ನು ಕೂಡ ಮಾಡಿದ್ರ ಬಗ್ಗೆನೂ ಕೂಡ ತಾವೆಲ್ಲರೂ ಕೂಡ ನೋಡಿದಿರಿ. ಬಟ್ ಇಂದಿನ ಒಂದು ಏನು ಪ್ರೆಸೆಂಟ್ ಮಾಡರ್ನ್ ಇದರಲ್ಲಿ ನಮಗೆ ಯಾವ ರೀತಿ ಒಂದು ರೈಟ್ಸ್ಗಳು ಸಿಕ್ಕಿದಾವ, ಕಾನ್ಸ್ಟಿಟ್ಯೂಷ್ನಲ್ ರೈಟ್ಸ್ ತಾವೆಲ್ಲರೂ ಕೂಡ ಓದಿದಿರಿ. ಕಾನ್ಸ್ಟಿಟ್ಯೂಷ್ನಲ್ ರೈಟ್ಸ್ ನಮಗೆ ಸಿಕ್ಕಿದಾವ. ಈ ಇದರಲ್ಲಿ ನಾವು ನಮ್ಮ ಒಂದು ಸಂವಿಧಾನ ಶಿಲ್ಪಿ ಏನಂತಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಇವತ್ತು ನಾವು ನೆನೆಸ್ಕೊಳ್ಳೇಬೇಕಾಗ್ತದೆ. ಅವರ ಒಂದು ಸಂವಿಧಾನ ಏನು ಬರೆದು ಕೊಟ್ಟಿದ್ದಾರೆ ಅವರು ಇರ್ಬೋದು, ಅವರ ಒಂದು ಸಮಿತಿಯಲ್ಲಿ ಇರುವಂಥದ್ದು ಏನವ್ರ ಕಾಂಟ್ರಿಬ್ಯೂಷನ್ ಸಂವಿಧಾನ ಕೊಟ್ಟಿದ್ದಾರೆ, ಅದರಲ್ಲಿ ಮಹಿಳೆಯರಿಗೆ ಭಾಳಷ್ಟು ಸ್ಥಾನಮಾನ ಕೊಟ್ಟಿದ್ದ ನಂತರನೇ ಪ್ರತಿ ಕ್ಷೇತ್ರದಲ್ಲೂ ಕೂಡ ನಾವು ನಮ್ಮದೇ ಆದಂಥ ಒಂದು ಸ್ಥಾನಮಾನಗಳನ್ನು ಕೂಡ ನಾವು ಗಿಟ್ಟಿಸ್ಕೊಳ್ಳೋಕ್ಕೂ ಕೂಡ ಕಾರಣ ಆಗ್ಯದ. ಜೊತೆಗೆ ಹಕ್ಕುಗಳನ್ನು ಕೂಡ ನಮ್ಗೆ ಯಾವ ಇದಾವೆ ಅನ್ನೋದನ್ನು ಕೂಡ ಕೊಡಲಿಲ್ಲ ಅಂದ್ರೂ ಕೂಡ ಆ ಹಕ್ಕುಗಳನ್ನು ಓ ಮಾಂಗ್ನೆ ಸೆ ನೈ ಮಿಲ್ತಾ ಛೀನ್ನೆ ಸೆ ವೈಸಾ ಹಂಗೆ ಅಂತಾರಲ್ಲ, ಅದೇ ರೀತಿ ಅಂತಂದರೆ ಇದ್ದಾವ. ಬಟ್ ಈಗನೂ ಕೂಡ ಏನಂತಾರೆ, ರೈಟ್ಸ್ ಇದಾವ ಅಂತಂದ್ರೆ ನಾವು ಧ್ವನಿ ಎತ್ತಲಿಲ್ಲ, ವಾಯ್ಸ್ ನಾವು ಕೊಡಲಿಲ್ಲ ಅಂತಂದಾಗ ಏನಾಗ್ತದೆ, ಆ ರೈಟ್ಸು ಕೂಡ ನಮಗೆ ಸಿಗಲ್ಲ. ಆ ಒಂದು ಇದರಲ್ಲಿ ಸಂವಿಧಾನದಲ್ಲಿರುವಂಥ ಒಂದು ರೈಟ್ಸ್ ಇರುವ ಒಂದು ರೈಟ್ಸ್ಗಳನ್ನು ಒಂದು ಒಳ್ಳೆಯ ಅವಕಾಶಗಳಿಗಾಗಿ ನಾವೆಲ್ಲರೂ ಕೂಡ ಬಳಕೆ ಮಾಡ್ಕೊಳ್ಳೋಕೆ ನಾವು ಬಳಕೆ ಮಾಡ್ಕೋಬೇಕಾಗ್ತದೆ. ಅದ್ರ ಜೊತೆಗೆ ಈಗ ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಅಂತ ತಾವೆಲ್ಲರೂ ಕೂಡ ಕೇಳಿದಿರಿ. ಎಲ್ಲಿ ಮಹಿಳೆಗೆ ಗೌರವ ಸಿಗುತ್ತೋ ಅಲ್ಲಿ ದೇವತೆಗಳು ನೆಲೆಸ್ತಾರಂತ. ನಿಜವಾಗ್ಲೂ ಕೂಡ ಹೆಣ್ಣು ಅಂತಂದರೆ ಒಂದು ಕುಟುಂಬದ ಕಣ್ಣಾಗಿರ್ಬೋದು, ಒಂದು ಕ್ಷಮೆಯ ಧರಿತ್ರಿ ಅರ್ಥ ಕೂಡ ಏನು ಹೋಲಿಸಿದಾರ. ಆಮೇಲೆ ಸಹನೆ ಮೂರ್ತಿ, ತ್ಯಾಗದ ಮೂರ್ತಿ, ಬಹಳಷ್ಟು ವರ್ಣನೆಗಳು ಕೂಡ, ಪದಗಳ ವರ್ಣನೆ ಹೆಣ್ಣು ಏನು ಹೆಣ್ಮಕ್ಳಿಗೆ ಇದಾವ, ಎಷ್ಟು ಹೇಳಿದ್ರೂ ಕಡಿಮೆನೆ. ಅದ್ರ ಜೊತೆಗೆ ಯಾವ ಯಾವ ಪಾತ್ರಗಳನ್ನು ಕೂಡ ನಾವು ನಿಭಾಯಿಸ್ತಾ ಇದ್ದೀವಿ. ತಾಯಿಯಾಗಿರ್ಬೋದು, ಆಮೇಲೆ ಹೆಂಡತಿ ಇರ್ಬೋದು, ಸಹೋದರಿ ಆಗಿರ್ಬೋದು, ಗೆಳತಿ ಆಗಿರ್ಬೋದು. There is a lot of ಪಾ ಇದು ಅವ್ರದ್ದು ಪ್ಲೇಸ್ ನಾವು ಏನೇನೋ ರೋಲ್ ಮಾಡ್ತಾ ಇದ್ದೀವಿ. ಬಟ್ ಅವೆಲ್ಲ ಮಾಡೋದ್ರ ಜೊತೆಗೆ ಇನ್ನೂ ಕೂಡ ಭಾಳಷ್ಟು ನಾವು ಮಹಿಳೆಯರು ಇನ್ನೂ ಮುಂದೆ ಹೋಗಲೇಬೇಕಾಗ್ತದೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮಹಿಳೆಯರು ದ ಮುಂಚೂಣಿಯಲ್ಲಿ ಇದ್ದೀವಿ. ಬಟ್ ಇದ್ದೀವಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಕೂಡ ಆಗಿಲ್ಲ. ಯಾಕಂತಂದರೆ ಕೆಲವೊಂದು ರೂರಲ್ ಏರಿಯಾಸ್ಗಳಲ್ಲಿ ತಾವು ಕೂಡ ನೋಡ್ರಿ, ಈಗ ಏನಂತಂದರೆ ತಾವು ಇಲ್ಲಿ ಒಳ್ಳೆಯ ಒಂದು ಶಿಕ್ಷಣ ಪಡಿಲಿಕ್ಕೆ ಏನು ಈಗ ಪ್ರಥಮ ದರ್ಜೆ ಕಾಲೇಜಲ್ಲಿ ತಾವು ಡಿಗ್ರಿ ತೊಗೋತಾ ಇದ್ರಿ ಪಿ ಯು ಸಿ ಮುಗಿಸ್ಕೊಂಡು, ಮತ್ತು ಇನ್ನು ಇನ್ನೂ ಎಷ್ಟೋ ಮಂದಿ ನಮ್ಮ ಸಹೋದರಿಯರು ರೂರಲ್ ಏರಿಯಾದಲ್ಲೂ ಕೂಡ ಇದ್ದಾರೆ. ಟೆಂತ್ ಮುಗಿಸ್ಕೊಂಡು ಅವ್ರು ಏನಂತಂದರೆ ಮುಂದೆ ಅವ್ರಿಗೆ ಸ ಎಜುಕೇಷ್ನಲ್ಲಿನೂ ಕೂಡ ಅವರಿಗೆ ಅಪಾರ್ಚುನಿಟೀಸ್ ಇದ್ರೂ ಏನು ಫ್ರೀ ಎಜುಕೇಷನ್ ಆಗಿರ್ಬೋದು, ಕೆಲವೊಂದು ಪ್ರೈವೇಟ್ ಇದರಲ್ಲೂ ಕೂಡ ವಿದೌಟ್ ಅವರಿಗೆ ಫೀಸ್ ತೊಗೊಳ್ದೇನೂ ಕೂಡ ಒಂದು ಅವಕಾಶಗಳಿದಾವೆ. ಬಟ್ ಅವ್ರಿಗೆ ಆ ಆ ಒಂದು ಅವೇರ್ನೆಸ್ ಅವರಿಗೆ ಸಿಗ್ತಾ ಇಲ್ಲ. ಆ ಅವೇರ್ನೆಸ್ ಸಿಕ್ಕಿದ್ರೂ ಕೂಡ ಮನೆಯಲ್ಲಿರುವಂಥ ಪೇರೆಂಟ್ಸ್ ಸಪೋರ್ಟ್ ಆಗ್ತಾ ಇಲ್ಲ. ಅದು ಇನ್ನೂ ತಾವು ಏನು ಕೆಲವೊಬ್ಬರು ಇಲ್ಲಿ ಸಿಟಿಯಲ್ಲಿ ಇರ್ಬೋದು ಅಥವಾ ರೂರಲ್ ಏರಿಯಾದಲ್ಲಿ ಬಂದಂಥವ್ರಿಗೂ ಕೂಡ ಗೊತ್ತಿರ್ತದೆ. ಸಿಟಿಯಲ್ಲಿನೂ ಕೂಡ ಎಷ್ಟೋ ಕೆಲವೊಂದು ಫ್ಯಾಮ್ಲೀಸ್ ಇದರಲ್ಲೂ ಕೂಡ ಇನ್ನೂ ಮೂಢನಂಬಿಕೆ ಇದರಲ್ಲೇ ಇದ್ದಾರೆ. ಹೆಣ್ಮಕ್ಳು ಕ ಎಜುಕೇಷ್ನಲ್ಲಿ ಚೆನ್ನಾಗಿ ಓದಿದರೆ ಎಲ್ಲವ್ರು ದಾರಿ ತಪ್ಪಿ ಬಿಡ್ತಾರೋ ಅನ್ನೋ ಒಂದು ಇದನ್ನು ಕೂಡ ಭಾಳಷ್ಟು ಪೇರೆಂಟ್ಸ್ ಇದರಲ್ಲಿ ಅಥವಾ ಆ ಥರ ಇದಾವೆ. ಬಟ್ ಅಂಥ ವಿಚಾರಗಳನ್ನು ಒಂದು ಸೈಡ್ ಬದಿಗಿಟ್ಟು ಅಂಥ ಯಾರು ಇನ್ನೂ ಅಪಾರ್ಚುನಿಟೀಸ್ಗಳಿಂದ ವಂಚಿತರಾಗಿದ್ದಾರೋ ಅವರನ್ನು ನಾವು ಸೊಸೈಟಿಗೆ ನಾವು ಮತ್ತೆ ಸಮಾಜಮುಖಿ ಅಂತ ಕರೀತಾರೆ. ಇದರಲ್ಲಿ ಸಮಾಜಮುಖಿ ಇದಕ್ಕೆ ನಾವು ತರಬೇಕಾಗ್ತದೆ. ಆ ಒಂದು ಕೆಲಸ ಯಾರಂತಂದರೆ ನಾವೆಲ್ಲರೂ ಈಗ ತಾವಿದ್ದೀರಿ, ನಾವಿದ್ದೀವಿ, ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು, ಆಮೇಲೆ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ಬೇರೆ ಬೇರೆ ಇದರಲ್ಲಿ ಎನ್ ಜಿ ಒಸ್ ಇರ್ಬೋದು, ಈ ಥರದ್ದು ಒಂದು ಎಲ್ಲರೂ ಕೂಡ ಒಂದು ಆರ್ಗನೈಸೇಷನ್ ಗುಂಪು ಮಾಡಿಕೊಂಡು ಯುನಿಟಿಯಾಗಿ ಅಂಥ ಒಂದು ಮಹಿಳೆಯರಿಗೂ ಕೂಡ ಗುರುತಿಸುವಂಥ ಒಂದು ಕೆಲಸ ನಾವು ನೀವು ಎಲ್ಲರೂ ಸೇರಿ ಮಾಡಲೇಬೇಕಾಗ್ತದೆ. ಅದ್ರ ಜೊತೆಗೆ ಭಾಳಷ್ಟು ಈಗೇನು ಎಜುಕೇಷನ್ ಡಿಪ್ ಎಜುಕೇಷ್ನಲ್ಲಿ ಇರ್ಬೋದು, ಆಮೇಲೆ ಸ್ಪೋರ್ಟ್ಸ್ ಇರ್ಬೋದು, ಪೊಲಿಟಿಕಲಿ ಇರ್ಬೋದು, ಬಿಸ್ನೆಸ್ ಇದರಲ್ಲಿ ಇರ್ಬೋದು, ಆಮೇಲೆ ಅಡ್ಮಿನಿಸ್ಟ್ರೇಟಿವ್ ಇದರಲ್ಲೂ ಕೂಡ ಏನು I A S I P S ಇರ್ಬೋದು, ನಮ್ಮ ಕರ್ನಾಟಕ ಇದರಲ್ಲಿ ಕೆ ಎ ಎಸ್ ಅಲ್ಲಿ ಇರ್ಬೋದು, ಭಾಳಷ್ಟು ಇದನ್ನು ಕೂಡ ಹೆಣ್ಮಕ್ಳು ಕೂಡ ನಾವು ಎಲ್ಲ ಕ್ಷೇತ್ರದಲ್ಲೂ ಕೂಡ ರಿಸರ್ವೇಷನ್ಸ್ ಹೆಣ್ಮಕ್ಳಿಗೆ ಎಷ್ಟೊಂದು ಥರ್ಟಿ ತ್ರೀ ಪರ್ಸೆಂಟ್ ಬಿಟ್ಟೂ ಕೂಡ ಏನು ಜಿ ಎಮ್ ಜನರಲ್ ಕೆಟಗರಿಯಲ್ಲಿನೂ ಕೂಡ ಭಾಳಷ್ಟು ನಮ್ದು ಸೆಲೆಕ್ಷನ್ ಆಗಿರುವಂಥದ್ದನ್ನು ಕೂಡ ತಾವು ಲಿಸ್ಟ್ಗಳು ಇದ್ರಲ್ಲಿ ಒಂದು ಸಲ ನೋಡಿರಿ. ಯಾವಾಗಾದರೂ ತಾವು ಏನೇ ಎಕ್ಸಾಮ್ ಬರೆದಿರ್ತೀರಿ, ನಿಮ್ಮ ಮನೇಲಿ ಯಾರೋ ಸಹೋದರರು ಎಕ್ಸಾಮ್ ಬರೆದಿರ್ತಾರೆ, ಆ ಲಿಸ್ಟಲ್ಲಿ ನೋಡಿದರೆ ನಾವು ಹೆಣ್ಮಕ್ಳು ಏನು ರಿಸರ್ವೇಷನ್ ವುಮೆನ್ ಕೋಟಾದಲ್ಲಿ ಬರ್ತಾ ಇಲ್ಲ, ಜನರಲ್ ಕೋಟಾದಲ್ಲೇ ನಾವೆಲ್ಲರೂ ಕೂಡ ಒಂದು ಹುದ್ದೆಗಳನ್ನು ಕೂಡ ತಗೋತಾ ಇದ್ದೇವೆ. ಅಂದರೆ ಅಷ್ಟು ಸಾಮರ್ಥ್ಯ, ಅಷ್ಟು ಎಲಿಬಿಲಿ ಎಲಿಜಿಬಿಲಿಟಿ ನಮ್ಮ ಹತ್ರನೂ ಇದೆ, ಸ್ಟ್ರೆಂಗ್ತ್ ಇದೆ. ಬಟ್ ಏನಂತಂದರೆ ನಾವು ಮುಂದೆ ಹೋಗಬೇಕು ಅನ್ನೋಂಥ ಒಂದು ದೃಢ ನಿರ್ಧಾರ, ಕಾನ್ಫಿಡೆನ್ಸ್ ನಮ್ಮ ಹತ್ರ ಬರಬೇಕಾಗ್ತದೆ. ಆ ಕಾನ್ಫಿ ಬಟ್ ಕಂಟಿನ್ಯೂ ಎಫರ್ಟ್ ಇತ್ತು. ಟೂ ತೌಸಂಡ್ ಫೋ ಏನು ಹದಿನಾಲ್ಕನೇ ಇದರಲ್ಲಿ ನೋಟಿಫಿಕೇಷನ್ಗಿಂತ ಮುಂಚೆನೂ ಕೂಡ ಟೂ ತೌಸಂಡ್ ಲೆವೆನ್ ಇದರಲ್ಲೂ ಕೂಡ ನೋಟಿಫಿಕೇಷನ್ ಟೆನ್ ಮತ್ತು ಲೆವೆನ್ ಇದರಲ್ಲೂ ಕೂಡ K S Karnataka administrative service ಇದರಲ್ಲೂ ಕೂಡ ನೋಟಿಫಿಕೇಷನ್ ಆಗಿತ್ತು. ಅಲ್ಲಿನೂ ಕೂಡ ಎಕ್ಸಾಮ್ ಬರೆದಿದ್ದೆ, ಎರಡು ಸಲ ಇಂಟರ್ವ್ಯೂ ಹೋಗಿದ್ದೆ, ಬಟ್ ಯಾವುದೂ ಕೂಡ ಪೋಸ್ಟ್ ಆಗಿರಲಿಲ್ಲ. But two thousand fourteen notification ಇದರಲ್ಲಿ ಏನಂತಂದರೆ ಮತ್ತೆ ಅವಾಗಲೂ ಕೂಡ ಎಕ್ಸಾಮ್ ಬರೆದೆ. ಎಕ್ಸಾಮ್ ಬರೆದ ನಂತರ ರಿಸಲ್ಟ್ ಇದರಲ್ಲಿ ಮೂರು ಕೆ ಎಸ್ ರಿಲೇಟೆಡ್ ತಮ್ಗೆ ಹೇಳ್ಬೇಕಂದ್ರೆ ಮೂರು ಹಂತದಲ್ಲಿ ಎಕ್ಸಾಮ್ಸ್ ಆಗ್ತಾವೆ, ತ್ರೀ ಸ್ಟೆಪ್ಸ್. ಒಂದು ಪ್ರಿಲಿಮ್ಸ್, ಎರಡನೇದು ಮೇನ್ಸ್, ಮತ್ತೊಂದು ವೈವಾ ಇಂಟರ್ವ್ಯೂ ಕೂಡ.
ಪ್ರಿಲಿಮ್ಸ್ ಪಾಸ್ ಆದ ನಂತರ ಒನ್ ರಷ್ಟು ಟ್ವೆಂಟಿ ಒನ್ ರಷ್ಟು ಟ್ವೆಂಟಿ ಇದರಲ್ಲಿ ಮೇನ್ಸಿಗೆ ಹಾಕ್ತಾರೆ, ಒನ್ ರಷ್ಟು ತ್ರೀ ಇದರಲ್ಲಿ ಇಂಟರ್ವ್ಯೂಗೆ ಸೆಲೆಕ್ಷನ್ಸ್ ಆಗ್ತದೆ. ಇಂಟರ್ವ್ಯೂನೂ ಆಯ್ತು. ಇಂಟರ್ವ್ಯೂ ಆದ ನಂತರನೂ ಕೂಡ ರಿಸಲ್ಟ್ ಬಂತು. ರಿಸಲ್ಟ್ ಬಂದಾಗ ಸೆಲೆಕ್ಷನ್ ಆಯ್ತು, ಅಸಿಸ್ಟೆಂಟ್ ಕಮಿಷನರ್ ಅಂತ ನಂದಾಯ್ತು. ಎರಡು ಸಾವಿರದ ಹದಿನಾರು ಹದಿನೇಳರ ಇದರಲ್ಲಿ ಲಿಸ್ಟ್ ಬಂದ ನಂತರ ಆಮೇಲೆ ಟೂ ತೌಸಂಡ್ ಸೆವೆಂಟೀನ್ ಇದರಲ್ಲಿ ಒಂದು ವರ್ಷ ದುರ್ಗ ಚಿತ್ರದುರ್ಗ ಇದರಲ್ಲಿ ಅಲ್ಲಿ ಪ್ರೊಬೇಷನರಿ ಹಂಚಿ ಡಿ ಡಿ ಫುಡ್ ಅಂತಲೂ ಕೂಡ ವರ್ಕ್ ಮಾಡಿ ಈಗ ಪ್ರೆಸೆಂಟ್ ಯೂನಿವರ್ಸಿಟಿ ರಿಜಿಸ್ಟ್ರಾರ್ ಅಂತಲೂ ಕೂಡ ಆಗಿದ್ದೀನಿ. ಬಟ್ ಇದು ಕೆ ಎಸ್ ತಮಗೆ ಹೇಳಿದೆ. ಇದೇ ರೀತಿಯಾಗಿ ಭಾಳಷ್ಟು ಈಗೇನು ಡಿಗ್ರಿ ತೊಗೊಂಡಿರ್ತೀರಿ ತಾವು, ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳಿದ್ದೀರಿ, ತಾವು ಎಕ್ಸಾಮ್ಸ್ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತಂದರೆ ಡಿಗ್ರಿ ಆದ ನಂತರ ತಾವೇನು ಟ್ರೈ ಮಾಡ್ತೀರಿ, ಡಿಗ್ರಿ ಜೊತೆಗೇ ತಾವೇನಂತಂದರೆ ಒಳ್ಳೆ ರೀತಿಯಲ್ಲಿ ಒಂದು ಪ್ರಿಪ್ರೇಷನ್ ಮಾಡಬೇಕು. ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ಕೊಂಡಾಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನೀವು ಅದರಲ್ಲಿ ಸಕ್ಸಸ್ ಆಗೇ ಆಗ್ತೀರಿ. ಈಗ ಏನಾಗ್ಬಿಡ್ತದೆ, ತಾವು ಡಿಗ್ರಿ ಫಸ್ಟ್ ಇಯರ್ ಈಗೇನು ಬಿ ಎ ಇರ್ಬೋದು, ಕೆಲವೊಂದು ಬಿ ಎಸ್ ಸಿ ಇರ್ಬೋದು, ಬಿ ಸಿ ಎ ಇದ್ದೀರಿ. ಈ ಒಂದು ಇದರಲ್ಲಿ ಏನಂತಾರೆ, ಎನಿ ಡಿಗ್ರಿ can ನೀವು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಪ್ರಿಪ್ರೇಷನ್ ಆಗ್ಬೋದು. ಬಟ್ ಬೆಸ್ಟ್ ಅಂತಂದ್ರೆ ಅಂದರೆ ಈಗ ಈಸಿ ಆದಂಥ ಏನು ಬಿ ಎ ಓದ್ತಾ ಇದ್ದೀರಿ, ಬ್ಯಾಚುಲರ್ ಆಫ್ ಆರ್ಟ್ಸ್ ಡಿಗ್ರಿ, ಸ್ವಲ್ಪ ನೀವು ಓದಂಥ ವಿಷಯಗಳೇನಂತಂದರೆ ಆಲ್ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ರಿಲೇಟೆಡ್ ಆಗ್ತಾವೆ. ಸೋಷ್ಯ ಇದೇನು ಎಕನಾಮಿಕ್ಸ್ ಓದಿರ್ತೀರಿ, ಹಿಸ್ಟ್ರಿ ಓದಿರ್ತೀರಿ, ಸೋಷಿಯಾಲಜಿ ಓದಿರ್ತೀರಿ, ಪೊಲಿಟಿಕಲ್ ಸೈನ್ಸ್, ಇದೇ ಏನಂದರೆ ಜಿ ಎಸ್ ಇದರಲ್ಲೂ ಕೂಡ ಕಾಪಿ ಇದರಲ್ಲೂ ಕೂಡ ಅದು ಕವರ್ ಆಗ್ತದೆ. ಅದಕ್ಕೆ ತಮಗೆ ಈ ವಿಷಯ ಹೇಳೋದಂತಂದರೆ ಈಗೇನು ಡಿಗ್ರಿ ಓದೋದು ಫಸ್ಟ್ ಸೆಕೆಂಡ್ ಥರ್ಡ್ ಇಯರ್ ಏನು ಈಗ ನೀವು ಸೆಮ್ ವೈಸ್ ಇದಾವೆ, ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಟು.
Celebrations on the International Women's Day is going on, and many different topics are being discussed about rights and equality and so on. But today, I wish to uh, talk on a very pressing women's issue, women's safety and security in India. Of course, this problem is there even around the world, but I wish to focus on uh, the problems in India. Though we have seen women successful in most, almost all fields today, from beyond the sky to the deep oceans, on par with men, thanks to the men folks, be it father, brother, husband, or friend, we women are still not secure and safe. From domestic violence and sexual harassment to dowry deaths, human trafficking, patriarchal values, exploitation in workplaces, economic dependence, et cetera, women in India face a wide spectrum of threats in their safety, dignity, and well-being. According to the National Crime Records Bureau's report twenty twenty-two, four lakhs forty-five thousand two hundred fifty-six cases of crime against women have been registered, which means nearly fifty-one F I Rs every hour.
According to the Crime Against Women under the Indian Penal Code, cruelty by husbands or relatives makes up to thirty-one point eight percent crimes against women in India. Kidnapping and abduction of women, nineteen point two percent. Assault with intent to outrage modesty, eighteen point seven percent, and rape, seven percent. And
History is filled with women who dared to dream, who fought against all odds, and who emerged victorious. Their stories are not just inspiring, they are blueprints for every girl who dares to dream. We can take the life of Indra Nooyi, who is the former C E O of PepsiCo. She broke every glass ceiling, and yet she never shied away about speaking about the challenges that women have to face while balancing career along with family. She once said, "Women can have it all, but not all at the same time." Her journey teaches us that success demands sacrifice, perseverance, and a strong support system. Let us also remember the struggle of Kalpana Chawla, who defied gravity both literally and figuratively to become India's first woman in space. She proved it. No dream is beyond reach if you have the courage to chase it. As per our Indian philosophy, the concept of Shiva and Shakti is beautiful illustration about the power of women. Lord Shiva, who is the embodiment of consciousness and stillness, is still incomplete without Goddess Parvati, the primal energy that drives creation, sustenance, and transformation. It is said, Shakti bina Shiv Shav hai, which means without Shakti, Shiva is lifeless. He's a corpse. Just like Shiva, the supreme consciousness is incomplete and lifeless. Shav without Shakti. So, a society without empowered women is stagnant, regressive, and hollow. A man may be strength, but a woman is the spark. A policy may be powerful, but without the participation of women, it lacks purpose. A nation may be growing, but true development happens only when women rise with equal rights, opportunities, and voices. So, this year's theme, Accelerate Action, challenges us to push forward faster, stronger, and with determination. Despite all the progress, gender bias, unequal play, and limited leadership opportunities still exist. As Malala said, we cannot all succeed when half of us are held back.
So, to accelerate action, we must educate, empower, and elevate.
We are not recognizing the men uh, here today. So before I just uh, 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 talk, uh, start, all the dignitaries on the dais, and uh, first of all, a very, very happy Women's Day to all of you. March eighth, we have been celebrating Women's Day in all our institutions, and recently we had a very grand celebration where we have recognized the services of women, especially in Kalyan Karnataka region. And this was uh, organized by Guru Nanak Public School on the occasion of fifty years of celebration. And it was really a very grand celebration. You must have seen the pictures and all. So we have recognized the services of people, women, especially in uh, the Kalyanaka, uh, Kalyana Karnataka region. So it was a very grand affair and a motivation for women over here uh, to, to, you know, to progress, to come out and do something uh, prominent uh, in, in, this, uh, in, in this world. So uh, now I'm continuing with what I was talking about. So women today are doing well, of course, uh, but I think women are able to do well. So I would like to also appreciate the men, boys present over here. They're able to do well. They're able to uh, focus on their uh, career because they have support. As the saying goes, behind every successful man, there is a woman. But I also would like to say that behind every, besides every successful woman, there is a man. So without the support, nobody can do. So it's vice versa, both the sides. So now the women are able to do well. They're able to focus on their career. They're able to concentrate on the job. They're able to come out of the house because there is a drastic change in the mindset of men as well. So without the sup- support of the men at home, like father or husband or brother, they, women cannot, you know, do well on their own. So they, I mean, they need support both. It, it's a one unit, you know, it's a one unit. Uh, It is like a cart with two wheels. With one wheel, the cart cannot move. So it is required that both of the cart requires both the wheels and they have to go together. So with, uh, now there's a drastic change in the mindset. You see, most of the houses, the women are working and they support the fam- family financially. And of course, the men also support women. You see a change. Before, you know, only uh, the kitchen work was supposed to be only the ladies' work. It was a taboo for men to go to the kitchen and cook something. But there is a drastic change. We have all the world's best chefs are men, isn't it?
Yes, so we find men in the kitchen, and at also not only in the five-star hotels or restaurants, but even at home, we they enjoy cooking. They enjoy cooking for the family. So there's a change in the mindset. They also like helping, being a helping hand at the fa- in the family. And of course, one more thing is they also take care of children. Now, like with the maternity leave, we have paternity leave as well. The government is also sanctioning. And we find a change in men where they are, uh, they come forward to take care of the children, to change the nappies, to help out in, uh, you know, raising the children. So that is a big change.